ದೇವರು ನಿನ್ನ ಬದುಕಿನಿಂದ ದೂರ ಮಾಡಿದ ವ್ಯಕ್ತಿಗಳ ಬಗ್ಗೆ ಯೋಚಿಸಬೇಡ, ಏಕೆಂದರೆ ನಿನಗೆ ಕಾಣದ ಕೆಲವು ಸತ್ಯಗಳು ಆ ಭಗವಂತನಿಗೆ ಖಂಡಿತ ಕಾಣುತ್ತದೆ ಎಂಬುದನ್ನು ಮರೆಯಬೇಡ. ಬದುಕಲ್ಲಿ ನನ್ನದೆನ್ನುವುದು ಏನಿದೆಯೋ ಗೊತ್ತಿಲ್ಲ, ಆದರೆ ತಪ್ಪು ಮಾತ್ರ ಯಾವಾಗಲೂ ನನ್ನದೇ ಆಗಿರುತ್ತದೆ. ಕಣ್ಣು ಎಷ್ಟೇ ಜನರನ್ನ ನೋಡಿದರೂ ಕೂಡ ಮನಸ್ಸು ಹುಡುಕುವುದು ನಮ್ಮ ಹೃದಯದಲ್ಲಿ ಇರುವವರನ್ನ ಮಾತ್ರ. ಕೊಟ್ಟದ್ದನ್ನು ನೆನೆಯದೆ ಮತ್ತು ಪಡೆದದ್ದನ್ನು ಮರೆಯದೇ ಇರುವವರೇ ಜಗತ್ತಿನಲ್ಲಿ ಧನ್ಯರು. ಜೀವನದಲ್ಲಿ ನೋಡಿ ಕಲಿತದ್ದಕ್ಕಿಂತ ನೊಂದು ಕಲಿತದ್ದೇ ಜಾಸ್ತಿ. ಜೀವನ ಸುದೀರ್ಘ ಎನಿಸಿಕೊಳ್ಳುವುದಕ್ಕಿಂತ ಶ್ರೇಷ್ಠ ಎನಿಸಿಕೊಳ್ಳಬೇಕು. ಬಾಂಧವ್ಯಕ್ಕೋಸ್ಕರ ಅಹಂಕಾರವನ್ನು ಬಿಡಿ, ಆದರೆ ಆತ್ಮಗೌರವಕ್ಕೆ ಧಕ್ಕೆ ಬಂದಾಗ ಆ ಬಾಂಧವ್ಯವನ್ನೇ ಬಿಟ್ಟು ಬಿಡಿ. ಸಮಯಗಳು ಬದಲಾದಂತೆ ಭಾವನೆಗಳು ಕೂಡ ಬದಲಾಗುತ್ತವೆ. ಸಮಾಧಾನದಿಂದಿರು, ಎಲ್ಲವೂ ಕೂಡ ಸರಿಯಾಗುತ್ತದೆ. ಇರುವಷ್ಟು ದಿನ ಭಾವನೆಗಳನ್ನು ಹಂಚಿಕೊಂಡು ಬದುಕಿ, ಸತ್ತ ಮೇಲೆ ಮೌನವಾಗುವುದು ಇದ್ದೇ ಇದೆ. ಬದುಕೇ ಶಾಶ್ವತವಲ್ಲ ಅಂದ ಮೇಲೆ ನಾವು ಶಾಶ್ವತನ? ನಾವೇ ಶಾಶ್ವತ ಅಲ್ಲ ಅಂದ ಮೇಲೆ ನಮ್ಮ ಜೊತೆಗಿರೋರು ಶಾಶ್ವತವಾಗಿ ಇರಲು ಸಾಧ್ಯವೇ? ಯಾರೇ ಬಂದರೂ ಎಷ್ಟೇ ನೋವು ಕೊಟ್ಟರೂ ಆ ನಿನ್ನ ಮುಖದ ಮೇಲಿನ ಮಂದಹಾಸವನ್ನು ಯಾರಿಗಾಗಿಯೂ ಕೂಡ ಬಿಟ್ಟುಕೊಡಬೇಡ. ಉಪವಾಸ ಇದ್ದು ಸಂಪಾದನೆ ಮಾಡು, ನಾಳೆ ನಿನ್ನ ಮಕ್ಕಳ ಭವಿಷ್ಯಕ್ಕೆ ಒಳ್ಳೆಯದಾಗುತ್ತದೆ. ಬೇರೆಯವರ ಹೊಟ್ಟೆ ಹೊಡೆದು ಸಂಪಾದನೆ ಮಾಡಬೇಡ. ನೀನು ಮಾಡಿದ ಆ ಪಾಪ ನಿನ್ನ ಮಕ್ಕಳಿಗೆ ಸುತ್ತಿಕೊಳ್ಳುತ್ತದೆ. ಹಣದ ಜೊತೆ ಜನ ಇರಬಹುದು, ಆದರೆ ಒಳ್ಳೆಯ ಗುಣದ ಜೊತೆ ದೇವರು ಸದಾ ಇರುತ್ತಾನೆ. ಮನುಷ್ಯ ಒಳ್ಳೆಯ ಜನರನ್ನ ಹುಡುಕುವ ಪ್ರಯತ್ನ ಮಾಡುತ್ತಾನೆ, ಆದರೆ ಸ್ವಯಂ ಒಳ್ಳೆಯವನಾಗುವ ಪ್ರಯತ್ನವನ್ನೇ ಮಾಡುವುದಿಲ್ಲ. ಊಸರವಳ್ಳಿ ಅಪಾಯದಲ್ಲಿದ್ದಾಗ ಮಾತ್ರ ಬಣ್ಣವನ್ನು ಬದಲಾಯಿಸುತ್ತದೆ, ಆದರೆ ಮಾನವರು ಅಗತ್ಯಕ್ಕೆ ತಕ್ಕಂತೆ ಬಣ್ಣಗಳನ್ನು ಬದಲಾಯಿಸುತ್ತಾರೆ. ಎಲ್ಲರ ಜೀವನದಲ್ಲೂ ಒಬ್ಬ ಮನುಷ್ಯ ಸಿಗೋದು ಸಹಜ, ಆದರೆ ಮನುಷ್ಯತ್ವ ಇರೋ ಮನುಷ್ಯ ಸಿಗೋದು ತುಂಬ ಕಷ್ಟ. ನಮ್ಮ ಮುಂದೆ ಒಳ್ಳೆಯವರಂತೆ ನಟನೆ ಮಾಡುವವರು ನಮಗೆ ಏನೂ ಗೊತ್ತಾಗಲಿಲ್ಲ ಅಂದುಕೊಂಡಿರುತ್ತಾರೆ, ಆದರೆ ಅವರ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಂತೆ ನಾವು ನಟಿಸುವುದು ಅವರಿಗೇ ಗೊತ್ತಿರುವುದಿಲ್ಲ. ಸಹಾಯ ಚಿಕ್ಕದಾದರೂ ಪರವಾಗಿಲ್ಲ, ಮನಸ್ಸು ದೊಡ್ಡದಾಗಿದ್ದರೆ ಸಾಕು. ನಂಬಿಕೆ ಸಿಗಬೇಕಾದರೆ ಯೋಗ ಬೇಕು, ನಂಬಿಕೆಯನ್ನು ಉಳಿಸಿಕೊಳ್ಳಬೇಕಾದರೆ ಯೋಗ್ಯತೆ ಬೇಕು.
ನಮಸ್ಕಾರ, ನಾನು ನಿಮ್ಮ ಸೋನು ಶ್ರೀನಿವಾಸ್. ನೆನಪಿರಲಿ, ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ ಎಂಟರಿಂದ ಪ್ರೀತಿ ಮಾತು ವಿತ್ ಸೋನು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಕರೆ ಮಾಡಿ ಮಾತನಾಡಬಹುದು. ಹಾಗೂ ನಿಮಗೆ ಪರ್ಸನಲ್ ಕೌನ್ಸಿಲಿಂಗ್ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ತೆಗೆದುಕೊಳ್ಳಿ. ನೆನಪಿರಲಿ, ಇದು ಸೋತ ಮನಸ್ಸುಗಳಿಗೆ ಸಾಂತ್ವನ ಹೇಳುವ ಸಾರ್ಥಕ ಕೆಲಸ. Thank you.